ಹಲೋ ವೀವರ್ಸ್, ನಾನಿವತ್ತು ನಿಮಗೆ ಗೊಜ್ಜವಲಕ್ಕಿ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ. ತುಂಬ ಎಮ್ಮಿ ಟೇಸ್ಟಿ ರೆಸಿಪಿ ಇದು. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದೀರೋ, ಪ್ಲೀಸ್ ವಿಡಿಯೋ ನೋಡಿದ್ಮೇಲೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರು ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. Welcome back to my channel Anu's kitchen aroma. ಗೊಜ್ಜವಲಕ್ಕಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು: 150 ಗ್ರಾಮು ಬೆಡ್ಗೆ ಮೆಣಸಿನ್ಕಾಯಿ, 150 ಗ್ರಾಮು ಗುಂಟೂರು ಮೆಣಸಿನ್ಕಾಯಿ, ಕಾಲು ಕೆಜಿ ಧನಿಯಾ, ಕಡಲೆಬೇಳೆ 250 ಗ್ರಾಮು, 200 ಗ್ರಾಮು ಉದ್ದಿನಬೇಳೆ, ಜೀರಿಗೆ 150 ಗ್ರಾಮು, ಮೆಣಸು ಒಂದು 50 ಗ್ರಾಮ್ಸು, ಎಳ್ಳು 100 ಗ್ರಾಮು, ಸಾಸಿವೆ ಒಂದು 50 ಗ್ರಾಮ್ಸು, ಮೆಂತ್ಯ 50 ಗ್ರಾಮ್ಸು, ಅರ್ಶಿನ ಕೊಂಬು ಒಂದು 1-4 ತುಂಡು, ಮತ್ತು ತೆಂಗಿನಕಾಯಿ ಕೊಬ್ಬರಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಇದು ಕರಿಬೇವು 2 ದೊಡ್ಡ ಮುಷ್ಟಿಯಷ್ಟು ಕರಿಬೇವು, ಸ್ವಲ್ಪ ಜಾಸ್ತಿನೇ ಇರಲಿ. ಒಂದು ನಾಟಿ ಕರಿಬೇವು ಇದ್ದರೆ ಗಮ್ ಅಂತ ಬರುತ್ತೆ, ಅದನ್ನು ತೊಗೊಳ್ಳಿ. ಒಂದು 200 ಗ್ರಾಮು ಹುಣಸೆ ಹಣ್ಣು, ಅದು ಗೊಜ್ಜು ಬರೋ ಚೆನ್ನಾಗಿರಬೇಕು, ನೀಟಾಗಿರಬೇಕು. ಗಲೀಜೆಲ್ಲ ತೆಗೆದು ಅದರಲ್ಲಿ ಏನು ಹುಣಸೆ ಹಣ್ಣಿನ ಬೀಜ ಆಗಿರಲಿ ಅಥವಾ ಮೇಲ್ಗಡೆ ಹೊಟ್ಟಾಗಲಿ ಇರಬಾರ್ದು, ಆ ಥರ ನೀಟಾಗಿ ತೆಗೆದಿಟ್ಕೊಳ್ಳಿ. ಒಂದು ಉಂಡೆ ಅಂದರೆ ಒಂದು 200 ಗ್ರಾಮ್ ಬರೋ ಅಷ್ಟು ಬೆಲ್ಲ. ಕೊಬ್ಬರಿ ಬೇಕಾದರೆ ನೀವು ಎಷ್ಟು ಬೇಕಾದರೂ ಹಾಕ್ಕೋಬೋದು ರುಚಿಗೆ ತಕ್ಕನಾಗಿ. ಇಷ್ಟೆಲ್ಲ ರೆಡಿ ಮಾಡಿಟ್ಕೊಳ್ಳಿ. ಕಪ್ಪು ಎಳ್ಳೆ ತೊಗೊಳ್ಳಿ, ಚೆನ್ನಾಗಿರುತ್ತೆ ಅದು, ಫ್ಲೇವರು ಚೆನ್ನಾಗಿ ಬರುತ್ತೆ. ಮತ್ತು ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನು ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಒಂದೊಂದಾಗಿ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ಪೂನು ಎಣ್ಣೆ ಬಿಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಫಸ್ಟು ಕೆಂಪು ಮೆಣಸಿನ್ಕಾಯಿನ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿಟ್ಟು ಆಮೇಲೆ ತೊಗೊಂಡು ಹುರ್ಕೊಳ್ತೀನಿ. ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ, ತುಂಬ ಏನು ಉರಿಯೋದೇನು ಬೇಡ ಬಿಸಿಲಿಗೆ ಹಾಕ್ಕೊಂಡ್ರೆ. ಬಿಸಿಲಿಗೆ ಹಾಕಿಲ್ಲ ಹಸಿಯಾಗಿದ್ದರೆ ಒಂದು ಸ್ವಲ್ಪ ಅದನ್ನು ಕೈ ಬಿಡ್ದಂಗೆ ಆಡಿಸ್ಕೊಂಡು ಗರಿಗರಿ ಆಗೋವರೆಗೂ ಹುರ್ಕೊಳ್ಳಿ. ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನು ನಾನಿಲ್ಲಿ ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ತೀನಿ. ಕಡಲೆಬೇಳೆ ಆಗಿರ್ಬೋದು, ತೊಗರಿಬೇಳೆ ಆಗಿರ್ಬೋದು, ಎಲ್ಲ ಸಪ್ರೇಟಾಗಿ ಫ್ರೈ ಮಾಡ್ಕೋಬೇಕು. ಯಾವುದನ್ನು ಒಂದಕ್ಕೊಂದು ಜೊತೆ ಸೇರಿಸ್ಕೋಬೇಡಿ ಫ್ರೈ ಮಾಡಬೇಕಾಗಿದ್ರೆ. ನಾನಿಲ್ಲಿ ಒಂದೊಂದಾಗಿ ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪ್ರತಿಯೊಂದೂ ಅಷ್ಟೇ ಕೆಂಪಾಳ ಬರೋ ಥರ ಹುರಿಯಿರಿ, ತುಂಬ ಕಪ್ಪೆಲ್ಲ ಬರಬಾರ್ದು, ಕರೆಕ್ಟಾಗಿ ಗೋಲ್ಡನ್ ಬ್ರೌನ್ ಬರೋ ಥರ ಹುರಿಬೇಕು. ನಾನಿಲ್ಲಿ ಎಳ್ಳಿನ ಜೊತೆಗೆ ಸ್ವಲ್ಪ ಸಾಸಿವೆನೂ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಒಂದು ತಟ್ಟೆನಲ್ಲಿ ಹಾಕ್ಕೊಂಡು ಪ್ರತಿಯೊಂದನ್ನು ಫ್ರೈ ಮಾಡಿರೋದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಕೊಬ್ಬರಿನೂ ನಾವು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಬಿಸಿ ಮಾಡ್ಕೊಳ್ಳಿ. ಕೆಲವರೆಲ್ಲ ತುರಿದ್ಬಿಟ್ಟು ಬಿಸಿ ಮಾಡ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ತಾರೆ. ನಾನು ಇಲ್ಲಿ ಕಟ್ ಮಾಡಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಕರಿಬೇವು ಕೂಡ ಗರಿಗರಿಯಾಗಿ ಫ್ರೈ ಮಾಡ್ಕೋಬೇಕು. ಹುಣಸೆ ಹಣ್ಣು ಕೂಡ ಸ್ವಲ್ಪ ಇದರಲ್ಲಿ ಬಿಸಿ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲೋ ಅಥವಾ ಬೇರೆ ಪ್ಲೇಟಲ್ಲಿ ತೆಗೆದಿಟ್ಕೊಂಡ್ರೆ ಅದು ಕೂಡ ಗರಿಗರಿ ಆಗುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಹುಣಸೆ ಹಣ್ಣನ್ನು ಸಿಪ್ಪೆ ಮೇಲ್ಗಡೆ ಹೊಟ್ಟು ಏನು ಸಿಪ್ಪೆ ಎಲ್ಲ ಇರುತ್ತೆ ಒಂದೊಂದು ಸರ್ತಿ ಅದನ್ನೆಲ್ಲ ತೆಗೆದು ನಾರೆಲ್ಲ ತೆಗೆದು ಬೀಜ ಎಲ್ಲ ಏನು ಇಲ್ವಾ ಅಂತ ನೋಡ್ಕೊಂಡು ಆಮೇಲೆ ನೀವು ಉಪಯೋಗಿಸ್ಕೊಳ್ಳಿ. ನಾನಿಲ್ಲಿ ಒಂದು ಪ್ಲೇಟ್ನಲ್ಲಿ ಪ್ರತಿಯೊಂದು ಐಟಮ್ಸನ್ನು ಶಿಫ್ಟ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ಇದನ್ನು ಇನ್ಸ್ಟಂಟಾಗಿ ಈ ಪೌಡರ್ನ ನಾವು ರೆಡಿ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದ್ರೂ ಗೊಜ್ಜು ಅವಲಕ್ಕಿಗೆ ನಾವು ಮಾಡಿ ರೆಡಿ ಮಾಡಿಟ್ಕೋಬೋದು. ಬರೀ ಅವಲಕ್ಕಿಗೆ ಅಂತಲ್ಲ, ಈವನ್ ರೈಸ್ಗೂ ಕೂಡ ಇದನ್ನು ಮಿಕ್ಸ್ ಮಾಡ್ಕೋಬೋದು. ನೋಡಿ, ಇದರಲ್ಲಿ ನಾನು ಫಸ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ಅದು ಪೌಡರ್ ಆಗಲಿ. ಪೌಡರ್ ಆಗಿದ್ಮೇಲೆ ನಾನೇನು ಹುರ್ಕೊಂಡಿದ್ದೀನಲ್ಲ ಆ ಇಂಗ್ರೀಡಿಯೆಂಟ್ಸ್ನೆಲ್ಲ ನಾನು ಎರಡೆರಡು ಮುಷ್ಟಿ ಆಗುವಷ್ಟು ಪುಡಿ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೊಂಡು ಪುಡಿ ಮಾಡ್ಕೊಳ್ತೀನಿ. ನಾನು ಇದರಲ್ಲಿ ಬೆಲ್ಲ ಮತ್ತು ಕೊಬ್ಬರಿನೂ ಪುಡಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ಜೊತೆಯಲ್ಲಿ. ಫಸ್ಟು ತರತರಿಯಾಗಿ ಇದು ಗ್ರೈಂಡ್ ಮಾಡ್ಕೊಳ್ಳಿ. ಯಾಕಂದರೆ ಪೌಡ್ರು ಒಂದೇ ಸಮ ಆಗೋದಿಲ್ಲ, ನಮ್ಮ ಮೆಣಸಿನ್ಕಾಯಿ ಎಲ್ಲ ಮಿಕ್ಸ್ ಆಗಬೇಕಲ್ಲ. ಸೊ ಅದರಿಂದ ಫಸ್ಟು ತರ್ತರಿಯಾಗಿ ಎಲ್ಲ ಏನು ಇಂಗ್ರೀಡಿಯೆಂಟ್ಸ್ ಹುರ್ಕೊಂಡಿದ್ದೀವೋ ಅದನ್ನೆಲ್ಲ ಪೌಡರ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಕೊಬ್ಬರಿ ಕೂಡ ಒಂದು ಟ್ರಿಪ್ ಹಾಕ್ಕೊಳ್ತೀನಿ. ಅದ್ರ ಜೊತೆಯಲ್ಲಿ ಸ್ವಲ್ಪ ಪುಡಿ ಆಗಿದ್ಮೇಲೆ ಬೆಲ್ಲನೂ ಹಾಕ್ಕೊಂಡ್ರೆ ಚೆನ್ನಾಗಿ ಪುಡಿ ಆಗುತ್ತೆ. ಯಾಕಂದರೆ ಇದ್ರ ಜೊತೆಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ನಾನು ಬೇರೆ ಇಂಗ್ರೀಡಿಯೆಂಟ್ಸ್ ಜೊತೆಗೆ. ಕೊಬ್ಬರಿನೂ ಇದನ್ನೆಲ್ಲ ಒಟ್ಟೊಟ್ಟಿಗೆ ಹಾಕ್ಬಿಟ್ರೆ ಸರಿಯಾಗಿ ಪೌಡರ್ ಆಗೋಲ್ಲ ಅನ್ನೋ ಕಾರಣಕ್ಕೆ ಸಪ್ರೇಟಾಗಿ ಕೊಬ್ಬರಿನ ತರಿಯಾಗಿ ಮಾಡಿಕೊಂಡು ಅದಕ್ಕೆ ಉಪ್ಪನ್ನು ಸೇರಿಸ್ಕೊಂಡು ಮತ್ತೆ ಪುಡಿ ಮಾಡ್ಕೊಳ್ತೀನಿ. ನೋಡಿ, ಇದೆಲ್ಲ ಕೊಬ್ಬರಿನೂ ಬೆಲ್ಲ ಮತ್ತು ಬರೀ ಕಾಳು ಹಾಕಿರೋದು. ಅದಕ್ಕೆ ಬರೀ ಫಸ್ಟು ತರ್ತರಿಯಾಗಿ ರುಬ್ಬಿ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳೋಣ. ಆಮೇಲೆ ಒಂದು ಬಟ್ಲಿಗೆ ತೊಗೊಂಡು ಎಲ್ಲ ಫುಲ್ಲು ಕಂಪ್ಲೀಟಾಗಿ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಮತ್ತು ಇಲ್ಲಿ ನಾನು ಒಂದು ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋಂಥ ಆ ಪೌಡರ್ನ ಮತ್ತೆ ಒಂದು ಸತಿ ಗ್ರೈಂಡಲ್ಲಿ ಹಾಕ್ಕೊಳ್ತೀನಿ. ಆವಾಗ ಕಂಪ್ಲೀಟಾಗಿ ಎಲ್ಲ ಬೆರೆತ್ಕೊಳ್ಳುತ್ತೆ. ಮೆಣಸಿನ್ಕಾಯಿ ಮತ್ತು ಏನು ಹುರ್ಕೊಂಡಿದ್ದೀವೋ ಅದೆಲ್ಲನೂ ರಫಾಗಿ ಯಾವಾಗಲೇ ಫ್ರೈ ಹುರ್ಕೊಂಡಿದ್ದೆ. ಈಗ ನೈಸ್ ಪೌಡರ್ ಮಾಡ್ಕೊಳ್ತೀನಿ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಯಾವಾಗಲೂ ಒಂದೇ ಮೀಡಿಯಮಾಗಿ ಕಾಳುಗಳ್ನ ಹುರ್ಕೊಂಡ್ರೆ ಒಳ್ಳೆ ಕಲರ್ ಬರುತ್ತೆ. ನಾನಿಲ್ಲಿ 1 kg ಅಷ್ಟು ಅವಲಕ್ಕಿ ತೊಗೊಂಡು ಸ್ವಲ್ಪ ಬಟ್ಟೆನಲ್ಲಿ ಒರೆಸ್ಕೊಂಡು ಇದನ್ನು ನಾನು ಬೆಚ್ಚಗೆ ಹುರ್ಕೊಳ್ತೀನಿ. ತುಂಬ ಅಲ್ಲ, ಕೈ ಮುಷ್ಟಿನಲ್ಲಿ ಹಿಡಿದ್ರೆ ಬಿಸಿ ಆಗಬೇಕು, ಕೈಗೆ ಚೆನ್ನಾಗಿ ತಾಗಬೇಕು, ಆ ಥರ ಹುರ್ಕೊಳ್ಳಿ. ಸ್ವಲ್ಪ ಕೆಂಪಾಳ ಬಂದರೂ ಪರವಾಗಿಲ್ಲ, ಅದು ಗರಿಗರಿಯಾಗಿ ಆಗುವಷ್ಟು ಹುರ್ಕೋಬೇಕು. ಹುರ್ಕೊಂಡು ಇದನ್ನು ಸ್ವಲ್ಪ ಜರಡೆ ಇಟ್ಕೊಳ್ತೀನಿ.
ಜರಡೆ ಹಿಡ್ದಿರೋ ಅಂಥ ಅವಲಕ್ಕಿನ ಮಿಕ್ಸಿನಲ್ಲಿ ಜಸ್ಟ್ ಗಿರ್ರ ಅನ್ನಿಸ್ಬೇಕಷ್ಟೇನೆ, ಕೋರ್ಸ್ಗೆ ಹಾಕ್ಕೊಳ್ಳಿ ಸಾಕು, ಅದು ರವೆ ರವೆ ಥರ ಆಗುತ್ತೆ. ನೀವೇನಾದರೂ 1 ನಂಬರ್ 2 ನಂಬರ್ಗೆ ಏನಾದರೂ ಇಟ್ಟುಬಿಟ್ರೆ ಪೂರ್ತಿ ಪುಡಿ ಆಗಿಬಿಟ್ಟು ಹಿಟ್ಟು ಥರ ಆಗಿಬಿಡುತ್ತೆ. ಅದರಿಂದ ರವೆ ರವೆ ಥರ ಆಗೋ ಥರ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಬಾಣಲಿನಲ್ಲಿ ಕಡಲೆಕಾಯಿ ಬೀಜ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡು ತೊಗೊಂಡು ತೆಗೆದುಬಿಡ್ತೀನಿ ನಾನು. ಅದನ್ನು ಒಂದೇ ಸತಿ ಮಿಕ್ಸ್ ಮಾಡೋಕ್ಕೆ ಹೋಗಲ್ಲ ಗೊಜ್ಜು ಜೊತೆಗೆ. ಮತ್ತು ಗೋಡಂಬಿ ಕೂಡ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ, ನೀವು ಎಷ್ಟು ಬೇಕಾದರೂ ಹಾಕ್ಕೋಬೋದು. ಅವಲಕ್ಕಿ ಕಲಸೋವಾಗ ಗೊಜ್ಜಿನ ಜೊತೆಗೆ ಅವಾಗ ಎಷ್ಟು ಬೇಕೋ ಅಷ್ಟು ನೀವು ಮಿಕ್ಸ್ ಮಾಡ್ಕೋಬೋದು. ಇದನ್ನು ಹುರ್ಕೊಂಡಿರೋ ಅಂಥ ಕಡಲೆ ಬೀಜ ಆಗಿರ್ಬೋದು, ಗೋಡಂಬಿ ಆಗಿರ್ಬೋದು. ನಾನೀಗ ಇಲ್ಲಿ ಸಪ್ರೇಟಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಸ್ವಲ್ಪ ಎಳ್ಳು, ಕೊಬ್ಬರಿ ಪೌಡರ್ ಇಷ್ಟು ಹಾಕ್ಕೊಂಡು ನಾನಿಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊಬ್ಬರಿ ಪುಡಿ ಕೂಡ ನಾನು ಇದರಲ್ಲಿ ಹಾಕ್ಕೊಳ್ತೀನಿ. ಕಾಳುಗಳೆಲ್ಲನೂ ಹುರ್ಕೊಳ್ಳೋವಾಗ ಪೌಡ್ರು ಮಾಡ್ಕೊಳ್ತೀನಲ್ಲ, ಆವಾಗಲೂ ನಾನು ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಈ ಒಗ್ಗರಣೆಗೂ ಸ್ವಲ್ಪ ಸಪ್ರೇಟಾಗಿ ಹಾಕ್ಕೊಳ್ತೀನಿ. ಈಗ ನಾನಿಲ್ಲಿ ಎಷ್ಟು ಬೇಕೋ ಖಾರಕ್ಕೆ, ಅಂದರೆ ನಾನು 1 kg ಅವಲಕ್ಕಿ ಹುರಿದು ಪುಡಿ ಮಾಡ್ಕೊಂಡಿದ್ದೀನಿ ರವೆ ಥರ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಹುರಿದಿರೋಂಥ ಗೋಡಂಬಿ, ಕಡಲೆಕಾಯಿ ಬೀಜ ಈ ಹಂತದಲ್ಲಿ ಹಾಕ್ಕೊಳ್ತೀನಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ನಾವೇನು ಅವಲಕ್ಕಿ ರವೆ ಥರ ಮಾಡಿಟ್ಕೊಂಡಿದ್ದೀವೋ ಅದನ್ನು ಕೂಡ ಇದ್ರ ಜೊತೆಯಲ್ಲೇ ಸೇರಿಸಿ ಸ್ವಲ್ಪ ಹುರ್ಕೋಬೇಕು. ಅಂದರೆ ತುಂಬ ಎಲ್ಲ ಅಲ್ಲ, ಮಿಕ್ಸ್ ಮಾಡ್ಕೋಬೇಕು ಅಷ್ಟೇನೆ. ಉರಿನ ಆಫ್ ಮಾಡಿಬಿಟ್ಟಾದ್ರೂ ಪರವಾಗಿಲ್ಲ, ಸಿಮ್ಮಲ್ಲಿ ಇಟ್ಬಿಟ್ಟಾದ್ರೂ ಪರವಾಗಿಲ್ಲ. ಆದರೆ ನೀವು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನೀನು ಇವಾಗ ಏನು ಪ್ರೋಸೆಸ್ ಮಾಡ್ತೀವೋ ಅದನ್ನು ಸಣ್ಣ ಉರಿ ಇಟ್ಕೊಂಡೇ ಮಾಡಬೇಕು. ಈ ಮಿಶ್ರಣನ ನೀವು 9 ತಿಂಗಳ ಕಾಲ ಎತ್ತಿಟ್ಕೊಂಡು ಬೇಕಾದಾಗ ಉಪಯೋಗಿಸ್ಕೋಬಹುದು. ಶ್ರೀಕೃಷ್ಣನಿಗೆ ಇದು ಪ್ರಿಯವಾದ ತಿನಿಸು. ಅಂದರೆ ಗೋಕುಲಾಷ್ಟಮಿ ದಿವಸ ಇದನ್ನು ಪ್ರತಿಯೊಬ್ಬರ ಮನೇಲೂ ಮಾಡೇ ಮಾಡ್ತಾರೆ. ದೇವಸ್ಥಾನದಲ್ಲಿ ಪ್ರಸಾದ ಥರ ಕೂಡ ಹಂಚುತ್ತಾರೆ ಇದನ್ನು. ಅವಲಕ್ಕಿ ಮಿಶ್ರಣ ಮಾಡಿರೋವಂಥದ್ದನ್ನು ಒಂದು ಡಬ್ಬಿನಲ್ಲಿ ಎತ್ತಿಟ್ಕೊಂಡು ಬೇಕಾದಾಗ ಉಪಯೋಗಿಸ್ಕೋಬೋದು.
ಈ ಮಿಶ್ರಣನ ನಾವು 9 ತಿಂಗಳ ಕಾಲ ಎತ್ತಿಟ್ಕೋಬೋದು. ಮಸಾಲೆ ಪುಡಿನ ವರ್ಷದ ಮೇಲೂ ಎತ್ತಿಟ್ಕೋಬೋದು, ಯಾಕಂದರೆ ಇದರಲ್ಲಿ ಒಂದು ತೊಟ್ಟು ನೀರು ಹಾಕಿರೋದಿಲ್ಲ. ಆದ್ದರಿಂದ ನಾವು ಶೇಖರಣೆ ಮಾಡಿಟ್ಕೋಬೋದು. ನಾನಿಲ್ಲಿ ಈಗ ನಿಮಗೆ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. 1 ಕಪ್ಪು ಏನು ಅವಲಕ್ಕಿ ಮಿಶ್ರಣ ತೊಗೊಂಡು ಅದಕ್ಕೆ ಬಿಸಿ ಬಿಸಿ ನೀರು 3/4 ಕಪ್ ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಮುಚ್ಚಿಟ್ಬಿಡಬೇಕು. 5 ನಿಮಿಷದ ನಂತರ ಇದಕ್ಕೆ ಚೆನ್ನಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು, ನಮಗೆ ಏನು ಎಕ್ಸ್ಟ್ರಾ ಬೇಕಾದರೆ ಕಡಲೆಕಾಯಿ ಬೀಜ, ಗೋಡಂಬಿ, ಹುರಿದಿರೋಂಥ ಗೋಡಂಬಿ ಎಲ್ಲ ಮಿಕ್ಸ್ ಮಾಡಿ ನಾವು ಮತ್ತು ತೆಂಗಿನಕಾಯಿ ತುರಿನೂ ಹಾಕ್ಕೊಂಡು ಉಪಯೋಗಿಸ್ಕೋಬೋದು. ನೋಡಿ ಎಷ್ಟು ಸಾಫ್ಟಾಗಿದೆ. ಇದನ್ನು ಮಕ್ಕಳಿಗೆ ಟಿಫನ್ ಡಬ್ಬಿಗಾದರೂ ಆಗಲಿ, ಸಾಯಂಕಾಲ ಸ್ನ್ಯಾಕ್ಸಿಗಾಗಲಿ, ಅಥವಾ ದಿಢೀರಂತ ಬರುವಂಥ ನೆಂಟರಿಗೆ ಇಮ್ಮಿಡಿಯೇಟಾಗಿ ಮಾಡಿಕೊಡೋಂಥ ಇಂಗ್ರೀಡಿಯೆಂಟ್ಸು. ಇದನ್ನು ನಾವು ಮನೆಯಲ್ಲಿ ರೆಡಿ ಮಾಡ್ಕೊಂಡು ಇನ್ಸ್ಟೆಂಟಾಗಿ ಎತ್ತಿಟ್ಕೊಂಡ್ರೆ ನಮಗೆ ಯಾವಾಗ ಬೇಕಾದರೂ ಉಪಯೋಗಿಸ್ಕೋಬೋದು.
Please subscribe and share my recipes and give comments. Thanks for watching Anu's Kitchen Aroma.